ನಮಸ್ತೆ ವೀಕ್ಷಕರೇ, ನಾನು ಪಾರಂಪರಿಕ ವೈದ್ಯ ಪವಿತ್ರ MD Yogavana Betta vanamulike ಮತ್ತು ಮನೆ ಮದ್ದುಗಳ ಒಂದು ಸಂಪೂರ್ಣ ಮಾಹಿತಿ ತಿಳಿಸುವಂಥ ಒಂದು ಕಾರ್ಯಕ್ರಮ. ಪ್ರತಿದಿನದಂತೆ ಇವತ್ತಿನ ಸಂಚಿಕೆಯಲ್ಲೂ ಕೂಡ ಸಾಕಷ್ಟು ವಿಶೇಷವಾದಂಥ ಮಾಹಿತಿಯನ್ನು ಕೊಡೋಣ. ಈ ಒಂದು ಇತ್ತೀಚೆಗೆ ಜನರಲ್ಲಿ ಬಿಳಿ ಕೂದಲು ಸಮಸ್ಯೆ ಹೆಚ್ಚಾಗ್ತಾ ಇದೆ. ಆದರೆ ಎಲ್ಲರೂ ತಲೆಯಲ್ಲಿ ಏನಿದೆ ಅಂದರೆ, ಈ ಒತ್ತಡದ ಬದುಕಿಗೂ ಬಿಳಿ ಕೂದಲಿಗೂ ಏನಾದರೂ ಸಂಬಂಧ ಇದೆಯಾ ಅನ್ನೋದು ಒಂದು ಪ್ರಶ್ನೆ. ಯಾಕೆಂದರೆ ನಂಗೆ ಭಾಳ ಟೆನ್ಷನ್ ಇದೆ, ನಾನು ಒತ್ತಡದ ಬದುಕಲ್ಲಿದ್ದೀನಿ, ಅದರಿಂದ ನನಗೆ ಬಹುಬೇಗ ಬಿಳಿ ಕೂದಲಾಗ್ತಾ ಇದೆ, ಇದರಿಂದ ನನಗೆ ಏನಾದರೂ ಒತ್ತಡಕ್ಕೂ ಮತ್ತು ಬಿಳಿ ಕೂದಲಿಗೂ ಸಂಬಂಧ ಇದೆಯಾ ಅನ್ನೋ ಪ್ರಶ್ನೆಗಳನ್ನು ನಾನು ಕೇಳ್ತಾ ಇದ್ದೀನಿ. ಅದಕ್ಕೆ ಆ ಪ್ರಶ್ನೆಗೆ ಒಂದು ಉತ್ತರ ಕೊಡುವಂಥ ಒಂದು ಪ್ರಯತ್ನ. ಇಲ್ಲಿ ಒತ್ತಡ ಮತ್ತು ಬಿಳಿ ಕೂದಲು ಎರಡು ಒಂದಕ್ಕೊಂದು ಸಂಬಂಧ ಇದೆ. ಹೇಗೆ ಅಂದರೆ ಎರಡಕ್ಕೂ ಮೂಲ ಒಂದೇ. ಒತ್ತಡದ ಬದುಕಿಗೂ ಮೂಲ ನೀವೇ, ಬಿಳಿ ಕೂದಲು ಬರಲಿಕ್ಕೂ ಮೂಲ ನೀವೇ. ಯಾವ ಕಾರಣಕ್ಕೆ ಒತ್ತಡ ಸೃಷ್ಟಿಯಾಯಿತೋ ಅದೇ ಕಾರಣಕ್ಕೆ ನಿಮ್ಮ ಕೂದಲುಗಳು ಬಿಳಿಯಾಗುವಂಥ ಸಮಸ್ಯೆಯನ್ನು ನಾವು ಕಾಣ್ತಾ ಹೋಗ್ತೀವಿ. ಹಾಗಾದರೆ ಒತ್ತಡ ಯಾಕಾಗತ್ತೆ ಅಂತ ಹೇಳಿದ್ರೆ, ಮೊದಲನೇದು ಉದಾಹರಣೆ ಸಹಿತ ತಿಳಿಸ್ತೀನಿ. ಮೊದಲನೇ ಸಮಸ್ಯೆ, ನೀವು ಒತ್ತಡ ಅಂತ ಹೇಳ್ತೀರಾ, ಟೆನ್ಷನ್, ನನಗೆ ಬೇಗ ಟೆನ್ಷನ್ ಆಗುತ್ತೆ, ಯಾವ ಸಮಸ್ಯೆಗಳನ್ನು ಫೇಸ್ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟು ವಿಪರೀತ ಟೆನ್ಷನ್ ಇದೆ ಅಂತ ಹೇಳ್ತೀರಾ. ಕೆಲವ್ರು ಹೇಳ್ತೀರಾ, ನನ್ನ ವೃತ್ತಿ ಜೀವನನೇ ಟೆನ್ಷನ್ನಲ್ಲಿದ್ದೀನಿ, ಸೊ ನನಗೆ ವಿಪರೀತ ಟೆನ್ಷನ್ ಆಗ್ತಿರೋದ್ರಿಂದ ನನ್ನ ದೇಹದ ಆರೋಗ್ಯ ಹಾಳಾಗ್ತಿದೆ ಅಂತ ಹೇಳ್ತೀರಾ. ಆದರೆ ಈ ಟೆನ್ಷನ್ ಅಂದರೆ ಏನು, ಒತ್ತಡ ಅಂದರೆ ಏನು, ಅದನ್ನು ನೀವು ಮೊದಲು ತಿಳ್ಕೊಳ್ಬೇಕಾಗತ್ತೆ. ನೋಡಿ, ದೇಹ ನೀವು ಯಾವುದೇ ಕೆಲಸವನ್ನು ಮಾಡಬೇಕು ಅಂತ ಹೇಳಿದ್ರೆ ದೇಹಕ್ಕೆ ಏನು ಬೇಕು ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡು ಕೊಟ್ಟಿದ್ರೆ ಮಾತ್ರ ಅದು ಒತ್ತಡ ಇಲ್ಲದೆ ಕೆಲಸ ಮಾಡುತ್ತೆ. ನೀವು ದೇಹಕ್ಕೆ ಕೊಡಬೇಕಾಗಿರೋದನ್ನು ಕೊಡದೆ ಅದನ್ನು ಬರೀ ಕೆಲಸ ಮಾಡು ಕೆಲಸ ಮಾಡು ಅಂದಾಗ ಅದಕ್ಕೆ ಒತ್ತಡ ಸೃಷ್ಟಿಯಾಗುತ್ತೆ, ವೀಕ್ನೆಸ್ ಆಗುತ್ತೆ. ಅಂದರೆ ತಾಕತ್ ಕಮ್ ಗುಸ್ಸ ಜಾದ ಅಂತ ಹೇಳ್ತೀವಿ. ಅದನ್ನೇ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಕೈಲಾಗದವನು ಮೈ ಪರ್ಚ್ಕೊಂಡ ಅಂತ. ಇದನ್ನು ಸಾಮಾನ್ಯ ನೀವು ಕೇಳಿರ್ತೀರ. ಯಾಕೆ ಹೀಗಾಗತ್ತೆ ಅಂದರೆ, ಯಾವ ವ್ಯಕ್ತಿಯ ದೇಹದಲ್ಲಿ ಶಕ್ತಿ ಕಡಿಮೆ ಆಗುತ್ತೋ ಆಗ ಮೆದುಳಿನ ವರ್ತನೆ ಬದಲಾಗತ್ತೆ. ಯಾಕಂದರೆ ದೇಹದ ಶಕ್ತಿ ಇಲ್ಲ ಅಂದಾಗ ಮೆದುಳು ಕೂಡ ಶಕ್ತಿಯನ್ನು ಕಳ್ಕೊಳ್ತಾ ಹೋಗುತ್ತೆ. ಇದರಿಂದ ಚಿಕ್ಕ ಚಿಕ್ಕ ವಿಚಾರಕ್ಕೂ ಒತ್ತಡ ಶುರುವಾಗುತ್ತೆ, ಟೆನ್ಷನ್ ಆಗ್ತಾ ಹೋಗುತ್ತೆ, ನಿದ್ರೆ ಸಮಸ್ಯೆ ಆಗುತ್ತೆ, ಚಿಂತೆ ಅಧಿಕವಾಗುತ್ತೆ, ಭಯ ಆಗುತ್ತೆ, ಗಾಬರಿ ಆಗ್ತಿರುತ್ತೆ, ಕೋಪ ಜಾಸ್ತಿ ಬರ್ತಿರುತ್ತೆ. ಯಾಕೆ ಹಿಂಗೆ ಮೆದುಳು ರಿಯಾಕ್ಟ್ ಮಾಡುತ್ತೆ ಅಂದರೆ ದೇಹದಲ್ಲಿ ಶಕ್ತಿ ಇಲ್ಲ, ನಿದ್ರೆ ಇಲ್ಲ, ಒಳ್ಳೆ ಆಹಾರ ಇಲ್ಲ, ಒಳ್ಳೆ ಜೀವನ ಶೈಲಿ ಇಟ್ಕೊಂಡಿಲ್ಲ, ಏಳೋದು ಯಾವಾಗ, ಮಲಗೋದು ಯಾವಾಗ, ಯಾವ ಆಹಾರ ಯಾವಾಗ ತಿನ್ನಬೇಕು, ಯಾವುದನ್ನು ನಾವು ಅರ್ಥಕೊಳ್ಳದೆ ಸುಮ್ಮನೆ ನಮ್ಮ ಕೆಲಸ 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 ಅಂತ ಈ ಒತ್ತಡದ ಬದುಕನ್ನು ನಾವೇ ಸೃಷ್ಟಿ ಮಾಡ್ತಾ ಇದ್ದೀವಿ. ಈ ಒತ್ತಡದ ಬದುಕಲ್ಲಿ ಏನಾಗ್ತಿದೆ ನಿಮಗೆ, ಒಂದು ದೇಹದ ಶಕ್ತಿ ಕ್ರಮೇಣ ಕಳ್ಕೊಳ್ತಾ ಇದ್ದೀರಾ. ಯಾವಾಗ ನೀವು ಸಮಯಕ್ಕೆ ಸರಿಯಾಗಿ ಆಹಾರ ತಗೊಳ್ಳೋದನ್ನ ಮರೆತು ಕೆಲಸ ಮಾಡ್ತಿದ್ದೀರೋ ದೇಹ ತನ್ನ ಶಕ್ತಿನ ಕಳ್ಕೊಳ್ತಾ ಇದೆ. ಒಂದೆಡೆ ನಿಮ್ಮ ಉದ್ವೇಗ ಹೆಚ್ಚಾಗ್ತಾ ಇದೆ. ಹೇಗೆ ಈ ಉದ್ವೇಗ, ಒತ್ತಡ ಮತ್ತು ವೀಕ್ನೆಸ್ ಅನ್ನೋದು ಶುರುವಾಗುತ್ತೋ ಹಾಗೆ ನಿಮ್ಮ ಅಂಗಾಂಗಗಳ ಪೋಷಣೆ ಕೂಡ ಕಡಿಮೆ ಆಗ್ತಾ ಅಂಗಾಂಗಗಳಲ್ಲಿ ಬದಲಾವಣೆ ಕಾಣ್ತಾ ಹೋಗ್ತೀವಿ. ಈಗ ಬಿಳಿ ಕೂದಲು ಯಾವಾಗ ಬರುತ್ತೆ? ವಯಸ್ಸಾದ್ಮೇಲೆ ಬರುತ್ತೆ. ಬಿಳಿ ಕೂದಲು ಬಂದಿದೆ ಅಂದರೆ ಅವ್ರಿಗೆ ವಯಸ್ಸಾಯಿತು ಅಂತ ಹೇಳ್ತೀವಿ. ಆದರೆ ಈಗ 20 ವಯಸ್ಸಿಗೆ ಬಿಳಿ ಕೂದಲು ಬರ್ತಿದೆ, ಹಾಗಾದರೆ ಅವ್ರಿಗೆ ವಯಸ್ಸಾಯ್ತಾ? ಖಂಡಿತ ಆಗ್ತಿದೆ. ಯಾಕೆ ಅಂದರೆ ನೀವು 80 ವಯಸ್ಸಿನ ತನಕ ಕಳ್ಕೊಳ್ಬೇಕಾಗಿರೋ ಶಕ್ತಿನ 20 ವಯಸ್ಸಲ್ಲೇ ಕಳ್ಕೊಳ್ಳೋಕೆ ಶುರು ಮಾಡಿದ್ದೀರಾ ಅನ್ನೋ ಸೂಚನೆ ಈ ಬಿಳಿ ಕೂದಲು ತೋರಿಸ್ತಾ ಇದೆ. ಅಲ್ಲಿಗೆ ನಿಮ್ಮ ಒತ್ತಡದ ಬದುಕು ಪ್ಲಸ್ ಬಿಳಿ ಕೂದಲು ಆಗ್ತಾ ಇರೋದು ಎರಡೂ ಕೂಡ ಒಂದೇ ಕಾರಣಕ್ಕೆ ಅಂತ ತಿಳ್ಕೊಂಡಾಗ ಇದೆರಡರ ಸಂಬಂಧ ಏನು ಅಂತ ನಿಮ್ಗೆ ಅರ್ಥ ಆಗುತ್ತೆ. ಹಾಗಾಗಿ ಇನ್ನು ಮುಂದೆ ಆದರೂ ನಿಮ್ಮ ದೇಹದ ಒಂದು ಸಮಯವನ್ನು ಅರ್ಥ ಮಾಡ್ಕೊಳ್ಳಿ. ದೇಹ ಕೇಳೋ ರೀತಿ ನೀವು ಬದುಕಿ, ನಿಮಗೋಸ್ಕರ ದೇಹನ ಬದುಕಿಸ್ಬೇಡಿ. ನಿಮ್ಮ ದೇಹ ಹೇಗೆ ಕೇಳುತ್ತೆ ಹಾಗೆ ನೀವು ಬದುಕೋದ್ರಿಂದ ದೇಹ ನಿಮಗೆ ಸಹಕಾರವನ್ನು ಮಾಡುತ್ತೆ. ನಿಮ್ಮ ಸಹಕಾರ ಇಲ್ಲದೆ ದೇಹ ನಿಮ್ಗೆ ಯಾವುದೇ ರೀತಿ ಸಹಕಾರ ನೀಡೋದಿಲ್ಲ. ಆ ಸಹಕಾರ ತಪ್ಪೋದನ್ನೇ ನಾವೊಂದು ಸಮಸ್ಯೆ ಅಂತ ಹೇಳ್ತೀವಿ. ಸೊ ಸಹಕಾರ ಬೇಕು ಅಂತ ಹೇಳಿದ್ರೆ ಒಂದು ಸರಿಯಾಗಿ ನಿದ್ರೆ ಮಾಡಬೇಕು. 8 ಗಂಟೆಗಳ ಕಾಲ ನಿದ್ರೆ, ಅದು ರಾತ್ರಿಯಲ್ಲಿ ಯಾರು ಮಾಡ್ತೀರೋ ಅವರಿಗೆ ಮಾತ್ರ ಈ ಒಂದು ಒತ್ತಡದ ಬದುಕಿಂದ ನಿವಾರಣೆ ಸಿಗುತ್ತೆ. 8 ಗಂಟೆ ನಿದ್ರೆ ಅಂದರೆ ಸಮಯ ಏನು? ರಾತ್ರಿ 10 ಗಂಟೆ ಮುಂಚಿತವಾಗಿ ಮಲಗುವಂಥದ್ದು, ಬೆಳಗ್ಗೆ 5 ರಿಂದ 6 ಗಂಟೆ ಒಳಗಾಗಿ ಸೂರ್ಯೋದಯಕ್ಕೆ ಮೊದಲು ಏಳುವಂಥದ್ದು. ಎದ್ದ ನಂತರ ಒಂದು ಲೋಟ ಬಿಸಿ ನೀರನ್ನು ಕುಡಿದು ನಿಮ್ಮ ಮಲವಿಸರ್ಜನೆಯನ್ನು ಮುಖಾಂತರ ದೇಹ ಶುದ್ಧಿ ಮಾಡಿ, ದೇಹಕ್ಕೆ ಒಂದು ಶಕ್ತಿ ಮುಖಾಂತರ ಸಿರಿಧಾನ್ಯ ಗಂಜಿ ಇರ್ಬೋದು, ಹಣ್ಣುಗಳಿರ್ಬೋದು, ಹಾಲು ಕುಡಿಯುವಂಥದ್ದು, ಈ ರೀತಿ ಶಕ್ತಿಯನ್ನು ದೇಹಕ್ಕೆ ಕೊಟ್ಟು ದೇಹದಿಂದ ಕೆಲಸವನ್ನು ಕೇಳಿ. ನೀವು ಯಾವ ಕೆಲಸ ಮಾಡ್ತೀರಾ, ಯೋಗ ಮಾಡ್ತೀರೋ, ವಾಕ್ ಮಾಡ್ತೀರೋ, ಅಥವಾ ಮನೆ ಕೆಲಸ ಮಾಡ್ತೀರೋ, ಅಥವಾ ಮಾರ್ಕೆಟ್ಗೆ ಹೋಗ್ತೀರೋ, ಏನೇ ಕೆಲಸ ಮಾಡಿದ್ರು ನಿಮ್ಮ ದೇಹಕ್ಕೆ ಮೊದಲು ಶಕ್ತಿ ಕೊಟ್ಟು ಆಮೇಲೆ ಕೆಲಸವನ್ನು ಮಾಡುವಂಥದ್ದನ್ನು ನೀವು ಕಲ್ತಿದ್ದೆ ಆದರೆ ಈ ಒತ್ತಡ ಅನ್ನೋ ಪದಕ್ಕೆ ಫುಲ್ ಸ್ಟಾಪನ್ನು ಇಡ್ಬೋದು. ಇದಾದ ಬಳಿಕ ನಿಮ್ಮ ಆಹಾರದ ಸಮಯಗಳು ಹೇಗಿರಬೇಕು? ಪ್ರತಿ 4 ಗಂಟೆಗೆ ಒಂದು ಆಹಾರಕ್ಕೆ ನೀವು ರೆಡಿ ಆಗಬೇಕು. ಆ ಆಹಾರದಲ್ಲಿ ಹೆಚ್ಚಿನ ಪೌಷ್ಟಿಕಾಂಶಗಳಿರ್ತಕ್ಕಂಥ ಆಹಾರವನ್ನು ಸೇವಿಸಬೇಕು. ಅಂಥ ಸಮಯ ಅಂತ ಹೇಳಿದ್ರೆ ಬೆಳಗ್ಗೆ 9 ಗಂಟೆ ಒಳಗಾಗಿ ಬೆಳಗಿನ ಆಹಾರ, ಮಧ್ಯಾಹ್ನ 1 ರಿಂದ 2 ಗಂಟೆ ಒಳಗಾಗಿ ಮಧ್ಯಾಹ್ನದ ಆಹಾರ, ಮತ್ತು ಸಂಜೆ 5 ರಿಂದ 6 ಗಂಟೆಗೆ ಒಂದು ಲಘು ಆಹಾರದ ರೂಪದಲ್ಲಿ ಹಣ್ಣು, ಹಾಲು, ಗಂಜಿ ಈ ರೀತಿ ಸೇವನೆ ಮಾಡಿ. ಅದರ ಬದಲಿಗೆ ನೀವು ಮಾಡುವಂಥ ತಪ್ಪುಗಳೇನೆಂದರೆ coffee, tea, bread, biscuit, junk ಫುಡ್ಸ್ಗಳು, ಬೇಕ್ರಿ ಐಟಮ್ಸ್ಗಳು, ಈ ರೀತಿ ಆ ಪೌಷ್ಟಿಕವಾದ ಆಹಾರಗಳನ್ನು ಕೊಟ್ಟು ದೇಹದ ಶಕ್ತಿಯನ್ನು ನೀವು ಕಳೀತಾ ಹೋಗ್ತೀರಾ. ಮತ್ತು ಸಂಜೆಯಿಂದ ಮತ್ತು ರಾತ್ರಿ ಅಂದರೆ 8 ರಿಂದ 9 ಗಂಟೆ ರಾತ್ರಿ ಆಹಾರದ ಸಮಯ. ಇದಿಷ್ಟು ನಿಮ್ಮ ಆಹಾರದ ಸಮಯವನ್ನಾಗಿ ಮಾಡಿ. ದಿನಕ್ಕೆ ಕನಿಷ್ಠ 4 ಲೀಟರಷ್ಟು ದ್ರವರೂಪ, ಪ್ರತಿ ಗಂಟೆಗೆ 250 ml ಅಷ್ಟು ನೀರನ್ನು ಸೇವನೆ ಮಾಡಿದ್ರೂ ಕೂಡ ನಿಮ್ಮ ಒತ್ತಡ ಕಡಿಮೆ ಆಗ್ತದೆ, ಟೆನ್ಷನ್ ಕಡಿಮೆ ಆಗುತ್ತೆ, ಉಸಿರಾಟ ಚೆನ್ನಾಗಿರುತ್ತೆ, ನಿದ್ರೆ ಚೆನ್ನಾಗಿ ಬರುತ್ತೆ, ಆಹಾರ ಜೀರ್ಣಕ್ರಿಯೆ ಚೆನ್ನಾಗಿ ನಡೆಯುತ್ತೆ. ಇಷ್ಟೆಲ್ಲವನ್ನು ನೀವು ಮಾಡಿಕೊಂಡಾಗ ಒಂದು ಕಡೆ ಒತ್ತಡನೂ ಕಡಿಮೆ ಆಯಿತು, ಮತ್ತೊಂದು ಕಡೆ ದೇಹಕ್ಕೆ ಸಿಕ್ಕಂಥ ಪೌಷ್ಟಿಕಾಂಶಗಳಿಂದ ನಿಮ್ಮ ಬಿಳಿ ಕೂದಲನ್ನ ಮತ್ತೆ ಕಪ್ಪು ಮಾಡೋ ಶಕ್ತಿ ನಿಮ್ಮಲ್ಲಿದೆ. ಯಾವಾಗ ಯಾರಿಗೆ ಚಿಕ್ಕ ವಯಸ್ಸಲ್ಲಿ ಬಿಳಿ ಕೂದಲಾಗ್ತಿದೆಯೋ ಅಂಥವರಿಗೆ, ನೀವು 60 ದಾಟದ ಮೇಲೆ ನಾನು ಕಪ್ಪು ಮಾಡ್ಕೊಳ್ತೀನಿ ಅಂದರೆ ಸಾಧ್ಯ ಇಲ್ಲ. ಬಾಲನೆರೆ ಅಂತ ಹೇಳ್ತೀವಿ, ಚಿಕ್ಕ ವಯಸ್ಸಲ್ಲೇ ಬರ್ತಕ್ಕಂಥ ಬಿಳಿ ಕೂದಲನ್ನ ಕಪ್ಪು ಮಾಡೋ ಶಕ್ತಿ ಕೂಡ ನಿಮ್ಮದೇ ಆಹಾರದಲ್ಲಿದೆ.
ಇಷ್ಟೆಲ್ಲ ಮಾಹಿತಿನ ತಿಳಿದ ಮೇಲೂ ನೀವು ತಪ್ಪು ಮಾಡ್ತೀರಾ ಅಂದರೆ ಅದು ನಿಮಗೆ ಸೇರಿದ್ದು. ಇನ್ನೂ ಹೆಚ್ಚಿನ ಸಮಸ್ಯೆಗಳು ಮತ್ತು ಹೆಚ್ಚಿನ ವಿಚಾರಗಳನ್ನು ತಿಳಿಬೇಕು ಮತ್ತು ವೈದ್ಯರ ಸಮಾಲೋಚನೆಯನ್ನು ಪಡ್ಕೊಳ್ಬೇಕು, ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೊಳ್ಬೇಕು, ಯಾವ ಕಾಯಿಲೆಗೆ ನಾವು ಹೇಗಿರಬೇಕು ಅನ್ನೋ ವಿಚಾರಗಳನ್ನು ತಿಳಿಬೇಕಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಯೋಗವನ ಬೆಟ್ಟಕ್ಕೆ ಭೇಟಿ ಮಾಡ್ಬೋದು, ಉಚಿತ ವೈದ್ಯರ ಸಮಾಲೋಚನೆಯನ್ನು ಪಡ್ಕೊಳ್ಬಹುದು. ನಿಮಗೆ ಔಷಧಿಗಳ ಅವಶ್ಯಕತೆ ಇದ್ದರೆ ಮಾತ್ರ ಔಷಧಿಗಳನ್ನು ಪಡೆದುಕೊಳ್ಬೋದು. ಇನ್ನು ಯೋಗವನ ಬೆಟ್ಟದ ಶಾಖೆಗಳು ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೆ. ಹುರಳಿ ಬೋರಸಂದ್ರ, ಹಾಗೆ ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆ ನವನಗರದಲ್ಲಿದೆ. ಬಾಗಲಕೋಟೆ ನವನಗರ ಶಾಖೆ ಪ್ರತಿ ಮಂಗಳವಾರ, ಬುಧವಾರ ಮತ್ತು ಗುರುವಾರ ತೆರೆದಿರುತ್ತೆ. ಉಳಿದಂಥ ಎಲ್ಲ ಶಾಖೆಗಳು ಬುಧವಾರ ರಜೆ ದಿನ ಇರುತ್ತೆ. ಉಳಿದ ದಿನಗಳಲ್ಲಿ ನಿಮಗೆ ಚಿಕಿತ್ಸೆಯನ್ನು ನೀಡಲಾಗುತ್ತೆ. ನಮಸ್ಕಾರ.